ಮತ್ತೆ ಆಗ್ತಾರೆ. ಈ ಚುನಾವಣೆಯಾಗಿ ಕೋರ್ಟ್ ಅಲ್ಲಿದೆ, ಎಣಿಕೆಯಲ್ಲಿದೆ, ಮತ್ತೆ ಅವ್ರು ಆಯ್ಕೆ ಆಗ್ತಾರೆ ಅಂತ ಭರವಸೆ ಇದೆ. ಎಸ್ ಆರ್ ಗೌಡ್ರೆ, ರಂಗಸ್ವಾಮಣ್ಣ ಅವರೇ, ರಾಜಣ್ಣ ಅವರೇ, ಕೃಷ್ಣೇಗೌಡ್ರೆ ಮತ್ತು ನಮ್ಮ ಅನ್ವರ್ ಸಾಬ್ ಅವರೇ ಮತ್ತು ಪಕ್ಷದ ಎಲ್ಲ ಪ್ರಮುಖ ಮುಖಂಡರುಗಳೇ, ಸಹೋದರ ಸಹೋದರಿಯರೇ, ಶ್ರೀಮಾನ್ ಉಗ್ರೇಶ್ ಅವರನ್ನ ತುಂಬು ಹೃದಯದಿಂದ ಆಶೀರ್ವಾದ ಆಶೀರ್ವಾದ ಮಾಡೋಕೆ ಬಂದಿರತಕ್ಕಂತ ಎಲ್ಲ ಮಹನೀಯರೇ, ಪತ್ರಿಕಾ ಸ್ನೇಹಿತರೆ, ಶ್ರೀಮಾನ್ ಉಗ್ರೇಶ್ ಅವರು ತುಂಬಾ ಕೆಳ ಹಂತದಿಂದ ಹೋರಾಟದಿಂದ ನಮ್ಮ ಸತ್ಯನಾರಾಯಣ ಸಾಹೇಬರ ಶಿಷ್ಯರಾಗಿ ಬೆಳೆದು ಬಂದಿರತಕ್ಕಂಥವ್ರು. ಅವರು ಪಕ್ಷ ಕೂಡ ಕಷ್ಟ ಕಾಲದಲ್ಲಿ ಇದ್ದ ಸಂದರ್ಭದಲ್ಲಿ ಎಲ್ಲರೂ ಕೂಡ ಪಕ್ಷವನ್ನ ಬಿಟ್ಟು ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮೆಲ್ಲರ ಜೊತೆಯಲ್ಲಿ ನಾನು ಇದ್ದೇನೆ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಪಕ್ಷವನ್ನ ಸಂಘಟನೆ ಮಾಡ್ಕೊಂಡು ಮೊನ್ನೆ ಅಸೆಂಬ್ಲಿ ಚುನಾವಣೆಯಲ್ಲಿ ಎಲ್ಲರ ವಿಶ್ವಾಸವನ್ನ ಪಡ್ಕೊಂಡು ಅಸೆಂಬ್ಲಿ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡಿದ್ರು. ಆದ್ರೆ ನಮ್ದು ಜೆ ಡಿ ಎಸ್ ಪಕ್ಷ ಎಲ್ಲಿದೆ ಎಲ್ಲಿದೆ ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಎರಡನೇ ಪ್ಲೇಸ್ಗೆ ನಾವು ಇವತ್ತು ಬಂದಿದ್ದೀವಿ ಅಂದ್ರೆ ಮುಂದೆ ಡೆಫಿನೆಟ್ ಆಗಿ ನಮ್ಮ ಜನತಾದಳ ಪಕ್ಷ ಈ ಕ್ಷೇತ್ರದಲ್ಲಿ ಗೆಲ್ಲುತ್ತೆ ಅಂತಕ್ಕಂಥದ್ದಕ್ಕೆ ಒಂದು ನಿದರ್ಶನ ನಮ್ಮ ಉಗ್ರೇಶ್ ಅವರು ಮಾಡಿದ್ರು. ಹಾಗಾಗಿ ಉಗ್ರೇಶ್ ಅವರು ಇವತ್ತು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಒಂದು ಕಡೆ ರಕ್ತದಾನ ಶಿಬಿರ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಯಕ್ರಮ, ಮತ್ತೊಂದು ಕಡೆ ಏನು ರೋಗಿಗಳಿದ್ದಾರೆ ಅವ್ರಿಗೆಲ್ಲ ಕೂಡ ಹಣ್ಣು ಹಂಪಲುಗಳನ್ನ ಹಂಚ್ತಕ್ಕಂಥ ವಿಚಾರ. ಆಕ್ಚುಲ್ ಆಗಿ ನನಗೆ ನಮ್ಮ ಮುನ್ಸಿಪಲ್ ಅಧ್ಯಕ್ಷರು ಅಂಜನಪ್ಪ ಅವರು ಫೋನ್ ಮಾಡಿ ಹೇಳಿದ್ ನನಗೆ, ನಮ್ಮ ನಾಯಕರೆಲ್ಲ ಬರ್ತಾರೆ, ತಿಪ್ಪೇಸ್ವಾಮಿ ಅವರು, ತಾಲೂಕಿನ ಎಲ್ಲ ಮುಖಂಡರು ಬರ್ತಾರೆ, ನೀವು ತಿಮ್ಮರಾಯಪ್ಪ ಅವರು ಬರ್ಬೇಕು. ಏನಪ್ಪಾ ನಿಮ್ಮ ಉಗ್ರೇಶ್ ಅವ್ರು ಹೇಳೇ ಇಲ್ವಲ್ಲ, ನಾವ್ ಹೆಂಗ್ ಬರೋದು ಅಂದೆ. ಅವ್ರಿಗೆ ಸಂಬಂಧ ಇಲ್ಲ, ನಾವು ಇದು ಅವ್ರ ಸಂಬಂಧನೇ ಇಲ್ಲ, ನಾವೆಲ್ಲ ಸೇರ್ಕೊಂಡು ಮಾತಾಡ್ತಾ ಇರೋದು ಅಭಿಮಾನಿಗಳು ಮತ್ತು ನಮ್ಮ ಮುಖಂಡರುಗಳು, ಆದ್ರಿಂದ ನಾವೇ ಹೇಳ್ತೀವಿ ಬರ್ಬೇಕು ಅಂತ ಹೇಳಿ ನಮ್ಮ ಅಂಜನಪ್ಪ ಅವರು ನನಗೆ ಹೇಳಿದ್ರು. ಹಾಗಾಗಿ ನಾನು ಬಂದಿದ್ದೀನಿ. ಇವತ್ತು ಅನ್ಸುತ್ತೆ ನಿಜವಾಗ್ಲೂ ಕೂಡ ಎಲ್ಲರೂ ಸೇರ್ಕೊಂಡು ಉಗ್ರೇಶ್ ಅವರಿಗೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನೀವೆಲ್ಲ ಆಶೀರ್ವಾದ ಮಾಡ್ತಾ ಇದ್ದೀರಿ ಅಂದ್ರೆ ನಿಜವಾಗ್ಲೂ ಕೂಡ ನಮಗೆ ಒಂದು ಹೆಮ್ಮೆ ಅನ್ಸುತ್ತೆ. ಆ ರೀತಿಯಲ್ಲಿ ಉಗ್ರೇಶ್ ಅವರು ಕೂಡ ತಮ್ಮ ಮನಸ್ಸನ್ನ ಗೆದ್ದಿದ್ದಾರೆ ಅಂತಕ್ಕಂಥ ಒಂದು ವಿಶ್ವಾಸ ಮೂಡುತ್ತೆ. ಹಾಗಾಗಿ ಮಹನೀಯರೇ, ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮ ಪೂಜ್ಯ ದೇವೇಗೌಡರು, ಕುಮಾರಸ್ವಾಮಿ ಅವರು ಇವತ್ತು ರಾಜ್ಯದಲ್ಲಿ ಒಂದು ಅಭಿವೃದ್ಧಿಯನ್ನ ಮಾಡಬೇಕು, ನಮ್ಮ ಪಕ್ಷವನ್ನ ಒಂದು ಉಚ್ಛ್ರಾಯ ಸ್ಥಿತಿಗೆ ತಗೊಂಡು ಹೋಗ್ಬೇಕು ಅಂತಕ್ಕಂಥ ಒಂದು ಸಂದರ್ಭ ಈಗ ಬಂದಿದೆ. ಹೀಗಾಗಿ ಹೋದ ಚುನಾವಣೆಯಲ್ಲಿ, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ಶಕ್ತಿಯನ್ನ ಕೊಟ್ಟು ಬಿಜೆಪಿ ಅವರಿಗೆ ಇವತ್ತಿನ ದಿವಸ ಎಲ್ಲರೂ ಸೇರ್ಕೊಂಡು ಹತ್ತೊಂಬತ್ತು ಸೀಟನ್ನ ಗೆದ್ದಿರ್ತಕ್ಕಂಥದ್ದು. ಹಾಗಾಗಿ ಯಾವ್ದೋ ಈಗ ಉಪಚುನಾವಣೆಗಳು ಅವು ಇವು ತಲೆ ಕೆಡಿಸ್ಕೊಂಡ್ ಹೋಗ್ಬೇಡ್ರಿ. ಅವೆಲ್ಲ ಇವತ್ತು ಆ ಅಧಿಕಾರ ಪಾರ್ಟಿ ಯಾವ ಎಲ್ಲಿರುತ್ತೆ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಒಂದ್ಸಾರಿ ಬಿಜೆಪಿ ಅವರು ಇಲ್ಲಿ ಅಧಿಕಾರವನ್ನ ಗೆದ್ರಪ್ಪ, ಅವಾಗ ಅವ್ರ ಸರ್ಕಾರ ಇತ್ತು. ನಾವ್ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ನಮಗೆ ಕಷ್ಟ ಆಯ್ತು. ಹಾಗಾಗಿ ಇದೆಲ್ಲ ಕೂಡ ಗಣನೆಗೆ ತೆಗೆರ್ತಕ್ಕಂಥ ಎಲೆಕ್ಷನ್ಸ್ ಅಲ್ಲ, ನಮಗೆ ಬರ್ತಕ್ಕಂಥದ್ದು ನಮಗೆ ಸಾರ್ವತ್ರಿಕ ಚುನಾವಣೆಗಳು. ಅವಾಗ ನೋಡ್ರಿ, ಏನ್ ಇವತ್ತು ಕಾಂಗ್ರೆಸ್ ಅವರು ಬೊಬ್ಬೆ ಹಾಕೊಂಡು ಇವತ್ತೇನು ನೂರ ಮೂವತ್ತಾರು ನೂರ ಮೂವತ್ತೆಂಟು ಅಂತ ಏನ್ ಹೇಳ್ತಾ ಇದ್ದಾರೆ, ನೂರ ಐವತ್ತಕ್ಕಿಂತ ನಾವು ಇವತ್ತು ಎರಡು ಪಕ್ಷಗಳು ಸೇರಿ ಮುಂದೆ ರಾಜ್ಯದಲ್ಲಿ ನಾವು ಸರ್ಕಾರವನ್ನ ಮಾಡ್ತೇವೆ. ಅದು ಕೂಡ ಇವತ್ತಿನ ದಿವಸ ಪೊಸಿಷನ್ ನೋಡಿದ್ರೆ ಕುಮಾರಣ್ಣ ಅವ್ರನ್ನೇ ಕೂಡ ಮುಖ್ಯಮಂತ್ರಿ ಮಾಡ್ತಕ್ಕಂಥ ಒಂದು ಸಂದರ್ಭ ಒದಗಿ ಬರುತ್ತೆ ಅಂತಕ್ಕಂಥ ಮಾತನ್ನ ಹೇಳಿ, ಇವರೆಲ್ಲ ಒಂದು ಉಗ್ರೇಶನವರ ನೆಪದಲ್ಲಿ ನೀವೇನ್ ಮಾಡಿದಿರಿ, ಪಕ್ಷವನ್ನ ಸಂಘಟನೆಯನ್ನ ಮಾಡಬೇಕು. ಬರ್ತಕ್ಕಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಈ ಒಂದು ಜಿಲ್ಲೆಯಲ್ಲಿ ನಾವು ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ನವರು ಅಧಿಕಾರವನ್ನ ಹಿಡಿಬೇಕು. ಏನ್ ಇವತ್ತು ಸರ್ವಾಧಿಕಾರಿ ಧೋರಣೆಯಿಂದ ಎಲ್ಲ ಎಂ ಎಲ್ ಎಗಳು, ಮಂತ್ರಿಗಳು ಇವತ್ತು ಏನು ಸರ್ವಾಧಿಕಾರಣೆ ಧೋರಣೆಯನ್ನು ನಡೆಸ್ತಾ ಇದ್ದಾರೆ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬಂದಾಗ ಅವರ ಅಧಿಕಾರಕ್ಕೆ ಮೊಟಕು ಬೀಳುತ್ತೆ. ಹಾಗಾಗಿ ಯಾರು ಕೂಡ ನೆಗ್ಲೆಕ್ಟ್ ಮಾಡಬಾರ್ದು. ಬರ್ತಕ್ಕಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ನಮ್ದು ಮತ್ತು ಬಿಜೆಪಿ ಅವರು ಸೇರ್ಕೊಂಡು ನಮಗೆ ಯಾವ ರೀತಿ ತಗೋಬೇಕು ಅಂತಕ್ಕಂಥದ್ದು ಮಾನ್ಯ ತಿಪ್ಪೇಸ್ವಾಮಿ ಸಾಹೇಬರು ಜಿಲ್ಲಾ ಮಟ್ಟದಲ್ಲಿ ಎಲ್ಲರನ್ನ ಸೇರಿಸ್ಕೊಂಡು ಎಲ್ಲ ಎಂ ಎಲ್ ಗಳನ್ನ ಅವ್ರನ್ನೆಲ್ಲ ಮಾತಾಡ್ತಾರೆ. ಇಲ್ಲಿ ರಾಜ್ಯ ಮಟ್ಟದಲ್ಲಿ ಅವ್ರು ಮಾತಾಡ್ತಾರೆ. ಹಾಗಾಗಿ ಯಾರು ಕೂಡ ಗೊಂದಲಕ್ಕೆ ಇವತ್ತು ಆ, ಒಳಗಾಗಬಾರ್ದು. ಮುಂದೆ ನಾವೆಲ್ಲ ಕೂಡ ಒಂದು ಪಕ್ಷವನ್ನ ಸಂಘಟನಾತ್ಮಕವಾಗಿ ದೇಶ ಮಟ್ಟದಿಂದ ನಾವು ಕಟ್ಟಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಉಗ್ರೇಶ್ ಅವರು ಅವರಿಗೆ ನೂರು ವರ್ಷ ಆಯುಸ್ಸು, ಆಯುರಾರೋಗ್ಯ, ಮುಂದೆ ರಾಜಕೀಯ ಭವಿಷ್ಯ ಉಜ್ವಲವಾಗಿರ್ಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಮಾತಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತುಗಳನ್ನ ಮುಗಿಸ್ತೇನೆ.